ತರಕಾರಿ ವಾಹನಗಳನ್ನೇ ಟಾರ್ಗೆಟ್ ಮಾಡುತ್ತಿರುವ ಒಂಟಿ ಸಲಗ ರಸ್ತೆಗೆ ಅಡ್ಡಲಾಗಿ ಬಂದು ದಾಂಧಲೆ ಮಾಡುತ್ತಿದೆ. ಬೆಕ್ಕಿಗೆ ಚಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎಂಬಂತೆ ಈ ಮಾರ್ಗದ ಪ್ರಯಾಣಿಕರ ಪರಿಸ್ಥಿತಿ. ತರಕಾರಿ ತುಂಬಿದ ವಾಹನಗಳನ್ನು ಎಡೆಬಿಡದೆ ದಾಳಿ ಮಾಡುತ್ತಿರುವ ಕಾರಣ ಈ ಮಾರ್ಗದಲ್ಲಿ ಸಂಚರಿಸುವ ತರಕಾರಿ ವಾಹನಗಳು ತೀವ್ರ ಸಂಕಷ್ಟ ಎದುರಿಸುವಂತಾಗಿದೆ. ತರಕಾರಿ ತುಂಬಿರುವ ವಾಹನಗಳ ಟಾರ್ಪಲ್ಗೆ ದಂತದಲ್ಲಿ ಚುಚ್ಚಿ ಹೊರತೆಗೆದು ತಿನ್ನಲು ಮುಂದಾದ ಆನೆ ಮಾರ್ಗದ ಮಧ್ಯೆ ಬೈಕ್, ಕಾರುಗಳಲ್ಲಿ ಹೋಗುವ ಪ್ರಯಾಣಿಕರು ಭೀತಿಯಲ್ಲಿ ಸಂಚರಿಸುವ ಸಂದಿಗ್ಧ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂಟಿ ಸಲಗ ದಾಳಿಯಿಂದ ರಸ್ತೆಯಲ್ಲಿ ಗಂಟೆಗಟ್ಟಲೆ ವಾಹನಗಳ ಸಂಚಾರ ಬಂದ್ ಆಗಿದೆ.
Carrot, carrot, carrot.
Kilometre ಗಟ್ಟಲೆ ಟ್ರಾಫಿಕ್ ಜಾಮ್ ಆಗುತ್ತಿದ್ದು, ಪದೇ ಪದೇ ರಸ್ತೆಗೆ ಬಂದು ವಸೂಲಿಗೆ ನಿಲ್ಲುವ ಒಂಟಿ ಸಲಗದಿಂದ ಪ್ರಯಾಣಿಕರು ಪರದಾಡುವಂತಾಗಿದೆ. ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿ ಒಂಟಿ ಸಲಗನನ್ನು ಕಾಡಿಗಟ್ಟುವ ಪ್ರಯತ್ನ ಮಾಡುತ್ತಿದ್ದು, ಪದೇ ಪದೇ ಒಂಟಿ ಸಲಗನ ಕಾಟ ಮುಂದುವರೆದಿದೆ. Irasavadi Siddappaji, CTV news, Chamarajanagar.